ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ರಾಜ್ಗೆ ತುಂಬಾ ಕೋಪ ಬನ್ನಿ, ಚಿಕ್ಕಮ್ಮ ನೀನೇನ್ ಮಾತಾಡ್ತಿದ್ಯಾ? ಕಳವತಿ ಬಗ್ಗೆ ನೀನು ಈ ರೀತಿ ಮಾತಾಡ್ತಾ ಇರೋದು ತಪ್ಪು ಅಲ್ಲ. ಸ್ವಪ್ನಾಗೇನೆ ಅಜ್ಜಿ ತಾತ ಇಬ್ರು ಸೇರಿ ಅರ್ಧ ಆಸ್ತಿನ ಕೊಟ್ಟಿದ್ದಾರೆ. ಕಾವ್ಯ ಈ ರೀತಿ ಬೇಕು ಅಂತ ಹೇಳಿದ್ರೆ ಈ ಮನೆ ಆಸ್ತಿನೇ ಅವ್ರ ಮೇಲೆ ಬರೀತಾರೆ. ಅಷ್ಟು ನಿಮ್ಗೆ ಬುದ್ಧಿ ಬೇಡ್ವಾ? ಯಾಕ್ ಚಿಕ್ಕಮ್ಮ ನೀವ್ ಈ ರೀತಿ ಮಾತಾಡ್ತಿದ್ದೀರಾ ಅಂತ ನನಗಿಡಿಸ್ತಿಲ್ಲ ಅಂತ ರಾಜ್ ಅಲ್ಲಿಂದ ತುಂಬಾ ಕೋಪ ಮಾಡ್ಕೊಂಡು ಹೊರಟಿರ್ತಾನೆ. ಈ ಕಡೆ ನೋಡಿದ್ರೆ ಧನಲಕ್ಷ್ಮಿ ಮತ್ತೆ ನಾಗವೇಣಿ ಇಬ್ರು ಹಾಗೆ ಮೌನವಾಗಿ ನೋಡ್ತಾ ನಿಂತಿದ್ದಂಗೆ, ನೋಡು ಎಲ್ಲದಕ್ಕೂ ನೀನೇ ಕಾರಣ, ನೀನ್ ಅವತ್ತೇನೆ ಅವನತ್ರ ನಿಜಾನ ಬಾಯ್ ಬಿಡ್ಸಿದ್ರೆ ಇಲ್ಲಿವರೆಗೂ ಬರ್ತಾ ಇತ್ತಾ ಪ್ರಸ್ತಾವನೆ, ಇಲ್ದೇ ಇರೋ ಮಾತೆಲ್ಲ ಕೇಳ್ತ್ಯಾ ಅಂತ ಹೇಳ್ತಾ ಇರ್ತಾರೆ. ಅತ್ತೆ ಈಗ ನಾನೇನ್ ಮಾಡ್ದೆ? ಅವ್ರು ಹೇಳ್ಬೇಕು ಅನ್ನೋ ಮನ್ಸಲ್ಲಿ ಅವ್ರಿಗೆ ಇದ್ದಿದ್ರೆ ಅವತ್ತೇ ಹೇಳಿರೋರು, ಇಲ್ಲಿವರೆಗೂ ತಂದಿ ನಿಲ್ಲಿಸ್ಕೊತಾ ಇರ್ಲಿಲ್ಲ ಅವರು ಅಂತ ಕಾವ್ಯನೂ ಸಹ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಇನ್ನ ಎಲ್ಲಾರು ಬೇಜಾರಾಗಿ ಅವ್ರವ್ರ ಕೆಲ್ಸ ಮಾಡ್ಕೊಳಕ್ ಹೊರಟಿರ್ತಾರೆ. ಅವಳ ಪಾಡಿಗೆ ಅವಳ ನಾಶ ತಿಂತಾ ಇರ್ತಾಳೆ. ಅಮ್ಮ ಇನ್ನೊಂದ್ ದೋಸೆ ಹಾಕಮ್ಮ, ಹೊಟ್ಟೆ ಹಸಿವು ಆಗ್ತಿದೆ. ಏಯ್ ನೀನು ಅಡ್ಗೆ ಗಿಡ್ಗೆ ಕಲಿತ್ಯಾ ಇಲ್ವಾ? ಏನು ನಿನಗೆ ಕೊಂಬರ್ತಿದ್ಯಾ ಪೊಲೀಸ್ ಆಗ್ತಿದೀನಿ ಅನ್ನೋದು? ಅದಕ್ಕೆ ನಿನ್ಗೆ ಇಷ್ಟು ದಿಮಾಕ್ ಆಡ್ತಾ ಇದ್ಯಾ? ಬಿಡು, ಯಾರ್ ಮಾಡ್ಕೋತಾರೆ ಕೆಲ್ಸ, ನನ್ ಗಂಡನ್ ಕೈಯಲ್ಲಿ ಕೆಲ್ಸ ಮಾಡ್ಸೋಣ ಅನ್ನೋದಾದ್ರೆ ಅನ್ಕೊಳಕ್ಕೆ ಹೋಗ್ಬೇಡ, ಎಲ್ಲಾನು ನೀನೇ ಮಾಡ್ಕೋಬೇಕಾಗುತ್ತೆ ಅಂತ ಕನಕ ಅವ್ರ ಮಗಳಿಗೆ ತಿಳಿಸ್ತಾ ಇದ್ದಂಗೆ, ಆಗ ಅಪ್ಪು ಏನೋ ಲೆಟರ್ ಬಂದಿದೆ ಕಣಮ್ಮ ಅಂತ ಕೃಷ್ಣಮೂರ್ತಿ ಅವ್ರು ತಗೊಂಡ್ ಬಂದು, ಏನಪ್ಪ ಅದು ಅಂತ ನೋಡ್ದಾಗ ಇನ್ನ ಅದ್ರಲ್ಲಿ ಪೊಲೀಸ್ ಸೆಲೆಕ್ಷನ್ ಬಗ್ಗೆ ಬಂದಿರುತ್ತೆ. ಅಪ್ಪ ಇದು ಪೊಲೀಸ್ ಸೆಲೆಕ್ಷನ್ ಬಗ್ಗೆ, ಹೌದಾ ನೋಡು ಅಂತ ಹೇಳ್ದಾಗ ಅಪ್ಪು ತುಂಬಾ ಖುಷಿ ಪಟ್ಟಿ ಓಪನ್ ಮಾಡಿ ನೋಡ್ತಾ ಇರ್ತಾಳೆ. ನೋಡಿದ್ರೆ ನೋಡಿದ ತಕ್ಷಣ ಅವಳಿಗೆ ಮೂಡ್ ಅಪ್ಸೆಟ್ ಆಗುತ್ತೆ. ಯಾಕಮ್ಮ ತೆಗಿಬೇಕಾದ್ರೆ ಅಷ್ಟ್ ಖುಷಿಯಾಗಿದ್ದೆ, ಈಗೇನಾಯ್ತು ಅಂತ ಕೃಷ್ಣಮೂರ್ತಿ ಅವ್ರು ಕೇಳ್ತಿದ್ದಂಗೆ, ಈ ಯಾಕೆ ಅಪ್ಪು ಏನಾಯ್ತೆ ಅಂತ ಅವ್ರ ಅಮ್ಮನೂ ಸಹ ಕೇಳ್ತಾ ಇರ್ತಾರೆ. ಆಗ ನನ್ನ ಹಣೆ ಬರ್ದಲ್ಲಿ ಬರ್ದಿಲ್ಲ ಅನ್ಸುತ್ತೆ ಅಮ್ಮ ಪೊಲೀಸ್ ಆಗೋದು. ಯಾಕೆ ಏನಾಯ್ತು? ಸೆಲೆಕ್ಷನ್ ಅಲ್ಲಿ ಫೇಲ್ ಆಗಿದ್ದೀನಿ. ಬಿಡು ಹೋದ್ರೆ ಹೋಗ್ಲಿ, ನನ್ನ ಹಣೆ ಬರ ಏನ್ ಮಾಡ್ಲಪ್ಪ, ನಾನು ಅನ್ಕೊಳ್ತಾ ಇರೋದ್ ಏನೂ ಆಗ್ತಾ ಇಲ್ಲ ಅಂತ ಅಪ್ಪು ತುಂಬಾ ಬೇಜಾರಾಗಿ ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಕನಕಂಗೆ ತುಂಬಾ ಬೇಜಾರಾಗಿ, ಯಾಕ್ರಿ ನಮ್ ಮಕ್ಳು ಜೀವನಗಳೇ ಹೀಗಾಗೋಗ್ತಿದೆ, ನೋಡಿದ್ರೆ ನಮ್ಮಿಬ್ರು ಮಕ್ಳಿಗೂ ಆ ರೀತಿ ಕಷ್ಟ, ಇನ್ನ ಇವಳು ನೋಡಿದ್ರೆ ಬೇಗ ಮದ್ವೆ ಮಾಡಿ ಕಳ್ಸೋಣ ಅಂದ್ರೆ ನನಗ್ ಮದ್ವೆ ಬೇಡ ಏನೂ ಬೇಡ ಅಂತ ಹಠ ಹಿಡಿತಾ ಕೂತಿದ್ದಾಳೆ. ಹೇಗೋ ಪ್ರೀತಿಲಾದ್ರೂ ಗೆಲ್ತಾಳೆ ಅಂದ್ರೆ ಅದೂನು ಸಹ ಇಲ್ಲ. ಎಲ್ಲ ಅವಳು ಎಷ್ಟಂತ ನಿಭಾಯಿಸ್ಕೊಂಡು ಬಂದಿ ಈಗ ಪೊಲೀಸ್ ಆಗ್ಬೇಕು ಅನ್ನೋ ಛಲದಲ್ಲಿದ್ಲು, ಈಗ ಆ ಛಲನೂ ಸತ್ತೋಯ್ತಲ್ಲ ರೀ, ಏನ್ರಿ ಮಾಡೋದು? ನನ್ ಹೊಟ್ಟೆಲ್ ಹುಟ್ಟಿ ಇವ್ರು ಮೂರ್ ಜನ ಬರೀ ನರ್ಕನೇ ಅನ್ಭವಿಸ್ತಿದಾರೆ, ನನ್ಗಂತೂ ತುಂಬಾ ಸಂಕಟ ಆಗ್ತಿದೆ ರೀ ಅಂತ ಕನಕ ತುಂಬಾ ಅವಳ ತಾಯಿ ಮಮತೆಯಿಂದ ತುಂಬಾ ಅಳ್ತಾ ಇರ್ತಾಳೆ. ಬಿಡು ಕನಕ, ಈಗ ನಾವೇ ಈ ರೀತಿ ಬೇಜಾರ್ ಮಾಡ್ಕೊಂಡಿದ್ರೆ ಅವರಿಗೆ ಸಾಂತ್ವನ ಮಾಡೋದ್ ಯಾರು?
ಯೋಚನೆ ಮಾಡ್ಬೇಡ ಜಾಸ್ತಿ ಅಂತ ಕೃಷ್ಣಮೂರ್ತಿ ಅವರು ಸಹ ಹೇಳ್ತಾ ಇರ್ತಾರೆ. ಇನ್ನ ಸರಿ ರೀ, ನಾನು ಕೆಲ್ಸ ಮಾಡ್ಕೋತೀನಿ ಅಂತ ಹೊರಟಿರ್ತಾರೆ ಕನಕ ಅವರು. ಇನ್ನ ಕಾವ್ಯ ಗಾರ್ಡನ್ ಅಲ್ಲಿ ಗಾರ್ಡನ್ ಕೆಲ್ಸ ಮಾಡ್ತಾ ಹುಲ್ಲೆಲ್ಲ ಕಿತ್ತುತ್ತಾ ಇರ್ತಾಳೆ. ಆಗ ಏನೋ ಮಾಡ್ತಾ ಇದ್ಯಾ? ಏನ್ ಮಾಡೋದು, ಏ ಕೆಲಸ ಡ್ಯಾಶ್ ಡ್ಯಾಶ್ ಡ್ಯಾಶ್. ಅಯ್ಯೋ, ಅದಕ್ಕೆ ಹುಲ್ ಕಿತ್ತುತ್ತಾ ಇದ್ದೀನಿ. ಆ ಅದನ್ನೇ ನೇರವಾಗಿ ಹೇಳ್ಬೋದಲ್ವಾ? ಹೇಳದ್ನಲ್ವಾ ನೇರವಾಗೆ. ಏನು ಬಂದಿದ್ ವಿಚಾರ? ಅದು ಏನು ಇಲ್ಲ, ಹಾಗೆ ಸುಮ್ನೆ ಹೇಗಾದ್ರೂ ಮಾಡಿ ಕಳವತಿ ಹತ್ರ ಹೇಳ್ಬೇಕು, ಕಳವತಿನ ಕರ್ಕೊಂಡ್ ಹೋಗ್ಬೇಕಲ್ಲ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ನನಗ್ಯಾಕೋ ಅನುಮಾನ ಅನ್ನಿಸ್ತಿದೆ, ನೀವು ಏನೋ ಹೇಳಕ್ ಬಂದಿದ್ದೀರಾ ಅಂತ, ಏನಾದ್ರೂ ಇದ್ರೆ ಹೇಳ್ಬಿಡಿ ಅಂತ ಕಾವ್ಯ ಹೇಳ್ತಿದ್ರು. ಅದ ಏನೂ ಇಲ್ಲ, ಸುಮ್ನೆ ಹಂಗೆ ಬಂದೆ, ಏನೋ ಮಾಡ್ತಿದ್ದಲ್ಲ ಕೆಲ್ಸ ನೋಡೋಣ ಅಂತ. ಹೋ ಅಷ್ಟೇನಾ? ಎಷ್ಟು ಇವರಿಗೆ ಕೊಬ್ಬಿದೆ ಅಲ್ಲ, ಬರೋದ್ ಬಂದಿದ್ದಾರೆ, ಕೇಳಕ್ ಹಿಂಜರಿತಿದ್ದಾರೆ. ಶ್ವೇತಾ ಆದ್ರೂ ಇಷ್ಟೊತ್ತಿಗೆ ಕಾಲ್ ಆದ್ರೂ ಮಾಡಿದ್ರೆ ಚೆನ್ನಾಗಿರೋದು ಅಂತ ಕಾವ್ಯ ಮನ್ಸಲ್ಲಿ ಅನ್ಕೊಳ್ತಾ ಇದ್ದಂಗೆ ಶ್ವೇತಾ ಅಟ್ ಎ ಟೈಮ್ಗೆ ಕಾಲ್ ಮಾಡ್ತಾಳೆ. ಆಗ ಹೇಗೋ ಏನು ಇಷ್ಟು ದಿವಸ ಇಲ್ದಿರ ಶ್ವೇತಾ ನನಗ್ ಕಾಲ್ ಮಾಡ್ತಿದ್ದಾಳೆ, ಹಬ್ಬ ಹೆಂಗೋ ಒಂದು ಕೇಳೋದ್ ತಪ್ಪೋಯ್ತು. ಇನ್ನ ಶ್ವೇತಾನ ಕೇಳ್ಕೊತಾಳೆ ಹೇಳಾನು ಅಂತ ಅವ್ನ್ ಮನ್ಸಲ್ಲಿ ಅನ್ಕೊಳ್ತಿದ್ದಂಗೆ, ಹಾ ಹೇಳು ಶ್ವೇತಾ, ಏನ್ ಸಮಾಚಾರ, ನನ್ ಫೋನಿಗ್ ಮಾಡಿದ್ಯಾ? ಅಲ್ಲ ಬರ್ತಾ ಇದ್ಯಾ ತಾನೇ ನೀನು? ಹಾ ರಾಜ್ ಅವ್ರಾ? ಹಾ ಇಲ್ಲೇ ಇದ್ದಾರೆ, ಕೊಡ್ಲಾ? ಹಾಗೇನಿಲ್ಲ, ನಮ್ ಸ್ಕೂಲ್ ಅವರೆಲ್ಲರೂ ಸೇರಿ ಗೆಟ್ ಟುಗೆದರ್ ಪಾರ್ಟಿ ಅರೇಂಜ್ ಮಾಡಿದ್ದಾರೆ, ನೀನು ರಾಜ್ ಇಬ್ರು ಬನ್ನಿ ಅಂತ ಹೇಳ್ತಿದ್ದಂಗೆ, ಏನು ನಾನ್ ಯಾಕೆ? ನೀವು ಫ್ರೆಂಡ್ಸ್ಗಳು, ನೀವು ಒಟ್ಟಿಗೆ ಓದಿದ್ದೀರಾ, ನಿಮಿಗಾದ್ರೆ ಸರಿ ಹೋಗುತ್ತೆ, ನಾನೇ ನಿಮ್ ಜೊತೆ ಓದಿಲ್ವಲ್ಲ. ಹಾಗಲ್ಲ, ಅವ್ರ ಹೆಂಡತಿ ಮಕ್ಕಳನ್ನೆಲ್ಲಾರ್ನು ಕರ್ಕೊಂಡ್ ಬರ್ತಿದ್ದಾರೆ, ಅವ್ರವ್ರ ಪಾರ್ಟ್ನರ್ಸ್ನ. ರಾಜ್ ನಿನ್ನೂ ಕರ್ಕೊಂಡ್ ಬರ್ತಾನೆ ಬಾ ಅಂತ ಹೇಳ್ತಿದ್ದಂಗೆ, ಆಗಲ್ಲ ಬಿಡು ಶ್ವೇತಾ. ಹಾ ಯಾಕಾಗಲ್ಲ? ಓ ಸಾಕು, ನೀನು ಅಷ್ಟು ತುದಿಗೆ ಎಳ್ಕೊಂಡ್ ಹೋಗ್ಬೇಡ, ರಾಜ್ ಫಸ್ಟೇ ಕೋಪಿಷ್ಟ, ಬರ್ಬೇಡ ಬಿಡು, ನಾನೇ ಒಬ್ನೇ ಹೋಗ್ತೀನಿ ಅನ್ನೋ ರೀತಿ ಹೇಳ್ತಾನೆ, ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೋ ಅಂತ ಶ್ವೇತಾ ಹಾಗೆ ಹೇಳ್ತಾ ಇರ್ತಾಳೆ. ಹಾ ಹಾ ಅರ್ಥ ಆಯ್ತು, ಈಗ ಏನ್ ಮಾಡ್ಬೇಕು, ನನಗೆ ಬರಕ್ ಇಷ್ಟ ಇಲ್ಲ, ನೋಡ್ತೀನಿ ಆದ್ರೆ ಟ್ರೈ ಮಾಡ್ತೀನಿ ಅಂತ ಕವರ್ ಅಪ್ ಮಾಡ್ತಾ ಇರ್ತಾಳೆ ಕಾವ್ಯ. ಇವಳು ನೋಡು, ಅವಳು ಕೇಳ್ತಾ ಇದ್ರುನು ಬರ್ದಿರ ಎಷ್ಟು ದಿಮಾಗ್ ತೋರಿಸ್ತಿದ್ದಾಳೆ, ಬಂದ್ರೆ ಇವ್ರದೇನ್ ಗಂಟೋಗುತ್ತಾ, ಕೋಳಿ ತರ ಕೂಗ್ತಾ ಇರ್ತಾಳೆ ಎನಿ ಟೈಮು, ಬಂದಿ ಏನಲ್ಲಿ ಏನು ಎತ್ತ ಅಂತ ತಿಳ್ಕೊಂಡ್ರೆ ಆಗಲ್ವಾ ಅಂತ ರಾಜ್ ಸಹ ಮನ್ಸಲ್ಲಿ ಅನ್ಕೋತಾ ಇರ್ತಾನೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ಕಾವ್ಯನ ಹತ್ರ ರೀ, ನನ್ಗೆ ಬರಕ್ ಇಷ್ಟ ಇಲ್ಲ ರೀ. ಯಾಕ್ ಕಳಾವತಿ, ನಾನ್ ನಿನ್ನೆ ನಂಬಿದೀನಿ, ಎಲ್ಲಾರು ಇಲ್ಲ ಅಂದ್ರೆ ನನ್ನ ಬ್ಲೇಮ್ ಮಾಡ್ತಾರೆ, ನೀನ್ ನಿನ್ ಹೆಂಡ್ತಿನ ಕರ್ಕೊಂಡ್ ಬಂದಿಲ್ಲ ಅಂತ. ಪ್ಲೀಸ್ ನಿನ್ ಕೈ ಮುಗಿದ್ ಕೇಳ್ಕೊತಾ ಇದ್ದೀನಿ, ಬಾ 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 ಪ್ಲೀಸ್ ಕಳಾವತಿ, ಹೋಗ್ಬಿಟ್ ಬರೋಣ, ಇಲ್ಲ ಅಂದ್ರೆ ಎಲ್ಲಾರ ಹತ್ರ ನನ್ ಬ್ಲೇಮ್ ಆಗ್ತೀನಿ ಅಂತ ಹೇಳ್ತಾ ಇರ್ತಾನೆ ರಾಜ್. ರೀ ಏನ್ ಮಾಡ್ತಿದ್ದೀರಾ, ಏನಿದು ಕೈಯೆಲ್ಲ ಹಿಡ್ಕೋತಾ ಇದ್ದೀರಾ? ಹೋ, ಅಷ್ಟೋ ನಿಮ್ಗೆ ಇಂಪಾರ್ಟೆಂಟಾ? ಸರಿ ಬಿಡಿ, ಆಯ್ತು ಬರ್ತೀನಿ. ನೀವ್ ಇಷ್ಟೊಂದು ಕಾಡಿ ಬೇಡಾಡ್ತಾ ಇದ್ದೀರಾ ಅಂದ್ರೆ ಬರ್ದಿರಾ ಇರಕ್ಕಾಗುತ್ತಾ? ಯಾವ ಸ್ಥಾನದಲ್ಲಿ ಬರ್ಲಿ? ನಿಮ್ಗೆ ಮೊದಲನೇ ಹೆಂಡ್ತಿಯಾಗ್ ಬರ್ಲಾ ಅಥವಾ ಎರಡನೇ ಹೆಂಡ್ತಿಯಾಗ್ ಬರ್ಲಾ? ಇನ್ನ ಆ ಮಗುನ್ ಬೇರೆ ಕರ್ಕೊಂಡ್ ಬರ್ಬೇಕು. ಹೀಗೆ ಮನೇಲಿ ನಡ್ದಿರೋ ರಾದ್ಧಾಂತಗಳು ಸಾಕಾಗಿದೆ, ಇನ್ನ ಅಲ್ಲಿ ಕರ್ಕೊಂಡ್ ಬಂದ್ರೆ ಯಾವ ಮಗು ಯಾವಾಗ ಹುಟ್ಟಿದ್ದು ಎಲ್ಲ A to Z ಹೇಳ್ಬೇಕಾಗುತ್ತೆ. ಏನಂತ ಹೇಳಿ, ನೀನೇನು ಯೋಚನೆ ಮಾಡ್ಬೇಡ ಕಳಾವತಿ, ನಾನ್ ಮ್ಯಾನೇಜ್ ಮಾಡ್ತೀನಿ ಬಾ, ನೀನ್ ಫಸ್ಟು ಬಾ ಅಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಇನ್ನ ಕಾವ್ಯ ಹೇಳ್ತಾ ಇರ್ತಾನೆ ರಾಜ್. ಸರಿ ಆಯ್ತು, ಬೇಗ ರೆಡಿ ಆಗ್ತೀನಿ ಅಂತ ಹೇಳಿ ನಾ ಅಲ್ಲಿಂದ ಹೋಗ್ತಾ ಇದ್ದಂಗೆ ಎಸ್ ನಾನು ಅನ್ಕೊಂಡಿದ್ದೆ ಆಯ್ತು ಅಂತ ಅಲ್ಲಿಂದ ಹೋಗ್ತಾ ಇರ್ತಾಳೆ ಕಳಾವತಿ. ಈ ಕಡೆ ನೋಡಿದ್ರೆ ಏನು ಕಳಾವತಿ ಹಿಂಗೆಲ್ಲ ಆಡ್ತಿದ್ದಾಳೆ ಅಂತ ಅವನು ಸಹ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನ ಕವಿ ಮತ್ತೆ ಅಪ್ಪು ಇಬ್ರು ಮೀಟ್ ಆಗಿ ಅವಳು ಸೆಲೆಕ್ಷನ್ ಅಲ್ಲಿ ಫೇಲ್ ಆಗಿರೋ ವಿಚಾರ ತಿಳಿಸ್ತಾ ಇರ್ತಾನೆ. ಏನ್ ಮಾಡೋದು ಅಪ್ಪು, ನಮ್ಮಿಬ್ರು ಹಣೆ ಬರ ಸರಿ ಇಲ್ಲ ಅನ್ಸುತ್ತೆ. ನನಗೆ ಇಷ್ಟ ಇಲ್ದಿರೋ ಕೆಲ್ಸ ನಿನಗೆ, ನನಗಿಷ್ಟ ಇಲ್ದೇ ಇರೋ ಕೆಲ್ಸ ನಿನಗೆ ಇಷ್ಟ ಆಗೋ ಕೆಲ್ಸ ಸಿಗ್ತಾ ಇಲ್ಲ ಅಂದ್ರೆ ನಮ್ ನಡವಳಿಕೆಯಿಂದ ಏನೋ ತೊಂದ್ರೆ ಆಗ್ತಿದೆ ಅನ್ಸುತ್ತೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿನಗೇನು ಬಿಡು ಕವಿ ಅಂತ ಹೇಳ್ತಿದಂಗೆ ನಾನು ಇನ್ಫ್ಲೂಯೆನ್ಸ್ ಮಾಡ್ಲಾ, ಆಗ ನಿನ್ಗೆ ಜಾಬ್ ಸಿಗುತ್ತೆ. ಬೇಡ, ನನಗೆ ಯಾವ ಇನ್ಫ್ಲೂಯೆನ್ಸ್ ಬೇಕಾಗಿಲ್ಲ, ನಾನ್ ಓದಿರೋ ಶ್ರಮಪಟ್ಟಿ ನಾನು ಅದ್ರಲ್ಲೇ ಗೆಟನ್ ಆಗ್ತೀನಿ, ನೀನ್ ಈ ರೀತಿ ಮಾಡೋದೆಲ್ಲ ನನಗಿಷ್ಟ ಆಗಲ್ಲ ಅಂತ ಹೇಳ್ತಿದಂಗೆ ಮತ್ತೀಗ ಏನ್ ಮಾಡೋಣ ಅನ್ಕೊಂಡಿದ್ಯಾ? ಏನೋ ಒಂದ್ ಮಾಡ್ಬೇಕು, ಮತ್ ಯೋಚನೆ ಮಾಡು, ನೆಕ್ಸ್ಟ್ ಮತ್ತೆ ಹೇಳ್ತಾ ಇದ್ದಂಗೆ ಈಗ ಆ ರೀತಿ ಕನ್ಸೆಲ್ಲ ಕಾಣ್ತಾ ಇಲ್ಲ ಬಿಡು, ನನ್ ಯಾಕೆ ಈ ಜೀವನ ಹಿಂಗಾಗೋಗ್ತಿದ್ಯೋ ಅಂತ ತುಂಬಾ ಬೇಜಾರಾಗ್ತಿದೆ. ಏನ್ ಮಾಡೋದು, ಕಟ್ಕೊಂಡಿರೋಳು ಇಷ್ಟಪಟ್ಟಿರೋ ವ್ಯಕ್ತಿ ಈಗ ಇಷ್ಟ ಆಗಿಲ್ದೇ ಇರೋ ರೀತಿ ಈಗ ಹೇಗ್ ನಾನ್ ಸಂಸಾರ ಮಾಡ್ಕೊಂಡ್ ಹೋಗ್ತಿದೀನೋ ನೀನು ಹಾಗೆ ಸಂಸಾರ ಮಾಡ್ಕೊಂಡ್ ಹೋಗ್ಬೇಕಾಗುತ್ತೆ. ಅಥವಾ ನೀನ್ ಮದ್ವೆ ಆಗ್ಬಿಡು ಅಪ್ಪು. ಹಾ, ಮದ್ವೆನಾ? ಬೇಡ, ನನಗೆ ದಿಮಾಕ್ ಖರಾಬ್ ಮಾಡ್ಬೇಡ ಅಂತ ಹೇಳ್ತಾ ಇರ್ತಾಳೆ. ಆಗ ಸರಿ ಸರಿ ಆಯ್ತು ಬಿಡು, ಬೇಜಾರ್ ಮಾಡ್ಕೋಬೇಡ, ಸರಿ ನಡಿ ಹೊರಡೋಣ ಅಂತ ಅವರು ಸಹ ಅಲ್ಲಿಂದ ಹೊರಟಿರ್ತಾರೆ. ಈ ಕಡೆಗೆ ಮತ್ಮನ್ನ ಹಾಕ್ತಾ ಇರ್ತಾಳೆ. ಆಗ ಈ ಮತ್ಮನ್ನ ಕುಡಿದ್ರೆ ಅವಳು ತುಂಬಾ ಫ್ಲಾಟ್ ಆಗ್ಬಿಡ್ತಾಳೆ. ಆಗ ಹೇಗಾದ್ರೂ ಮಾಡಿ ಆ ಆಸ್ತಿ ಪತ್ರದ ಮೇಲೆ ಸ್ವಪ್ನನ ಹತ್ರ ಸೈನು ಮತ್ತೆ ಹೆಬ್ಬೆಟ್ ಗುರ್ತನ ಹಾಕಿಸ್ಕೊಂಡ್ಬಿಟ್ರೆ ಅಷ್ಟೇ ಸಾಕು ಅಂತ ಅನ್ಕೊಳ್ತಾ ಇನ್ನ ಹೊರಟಿರ್ತಾಳೆ ನಾಗವೇಣಿ. ಇನ್ನ ಸ್ವಪ್ನ ಬಿರಿಯಾನಿ ತಿನ್ಬಿಟ್ಟು ಅವಳು ಹೊಟ್ಟೆನ ಕೆಡಿಸ್ಕೊಂಡಿರ್ತಾಳೆ. ಅಯ್ಯೋ, ನಾನು ಅಷ್ಟೊಂದು ಬಿರಿಯಾನಿ ತಿನ್ಬಾರ್ದಾಗಿತ್ತು, ನನ್ನ ಹೊಟ್ಟೆ ಒಳಗೆ ಮಗು ಇದೆ ಅಂತ ಗೊತ್ತಿದ್ರು ನಾನು ಅಷ್ಟೊಂದು ತಿನ್ಬಿಟ್ನಲ್ಲ, ಏನಪ್ಪ ಮಾಡೋದು ಅಂತ ತುಂಬಾ ಗೋಳಾಡ್ತಾ ಇರ್ತಾಳೆ. ಆಗ ಹಾ, ಏನ್ ನಿಮ್ದು, ತಗೋ ನಿನಿಗೋಸ್ಕರ ಜ್ಯೂಸ್ ತಂದಿದ್ದೀನಿ. ಏನು ಜ್ಯೂಸಾ? ನಾನೇನು ಕೇಳಿಲ್ವಲ್ಲ, ನೀನೀಗ ಪ್ರೆಗ್ನೆಂಟ್ ಅಲ್ವಾ, ನಿನ್ಗೇನ್ ಬೇಕು ಎತ್ತ ಎಲ್ಲ ನಾನೇ ತಾನೇ ನೋಡ್ಕೋತಾ ಇದ್ದೀನಿ, ಹಾಗಾಗಿ ಟೈಮಿಂಗ್ಸಿಗೆ ಜ್ಯೂಸ್ ತಂದಿದ್ದೀನಿ ಕುಡಿ ಅಂತ ಹೇಳ್ತಿದಂಗೆ ಏನು ಸಡನ್ ಆಗಿ ಪ್ರೀತಿ ಹುಟ್ಬಿಟ್ಟಿದೆ, ಹೇಗಿದ್ರು ನೀನ್ ನನ್ ಸೊಸೆ ಅಂತ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅಂದ್ರು ನೀನ್ ಹೊಟ್ಟೆಲ್ ಬೆಳೀತಾ ಇರೋ ಮೊಮ್ಮಗು ನಂದು ಅಲ್ವಾ, ನನ್ ವಾರಸ್ದಾರ ಅಲ್ವಾ, ಹಾಗಾಗಿ ಅಂತ ಹೇಳ್ತಿದಂಗೆ ಹೋ ನನ್ ಪ್ರೆಗ್ನೆಂಟ್ ಅಂತನಾ ಅಥವಾ ಹೊಟ್ಟೆ ಒಳಗಿರೋ ಮಗುಗೋಸ್ಕರನಾ, ಇಲ್ವಾ ನನ್ ಹಿಂದೆ ಇರೋ ಆಸ್ತಿಗೋಸ್ಕರನಾ ಅಂತ ಹೇಳ್ತಾ ಇರ್ತಾಳೆ. ಏನ್ ಇವಳು ಹಾವು ಬುಸ್ಕುಟ್ಟಂಗೆ ನಾನ್ ಸುಮ್ನೆ ಹಿಂಗ್ ಅನ್ಕೊಂಡ್ರೆ ಸಾಕು ಅಷ್ಟ್ ಬೇಗ ಕಂಡಿಡ್ಕೋತಿದ್ದಾಳೆ, ನನ್ಕಿಂತ ಶಾರ್ಪ್ ಇದ್ದಾಳಪ್ಪ ನನ್ ಸೊಸೆ ಅಂತ ಮನ್ಸಲ್ಲಿ ಅನ್ಕೋತಾ ಇರ್ತಾಳೆ. ಆಗ ನನ್ಗೆ ಈಗ ಜ್ಯೂಸ್ ಬೇಡ ಏನು ಬೇಡ. ಯಾಕಮ್ಮ ಸ್ವಪ್ನ, ಕುಡಿ, ನಿನ್ಗೆ ಡೈಜೆಷನ್ ಎಲ್ಲ ಆಗುತ್ತೆ, ಆಮೇಲೆ ಆರಾಮಾಗಿ ಮಲ್ಕೋ ಅಂತ ಹೇಳ್ತಿದ್ದಂಗೆ ನನಗೆ ಬೇಡ ಅಂತ ಹೇಳ್ತಿದ್ದೀನಿ ತಾನೆ, ಬೇಕು ಅಂದ್ರೆ ಚಿಟ್ಕೆ ಹೊಡಿ ಅನ್ನೋಷ್ಟಲ್ಲಿ ಹಾ ಚಿಟ್ಕೆ ಹೊಡಿ, ನಿನಗೇನ್ ಬೇಕು ಅಂತ ನನಗೆ ಆರ್ಡರ್ ಮಾಡು, ನಾನ್ ತಂದ್ಕೊಡ್ತೀನಿ ಅಂತ ನಾಗವೇಣಿ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಆಗ ಏನು ನಮ್ಮತ್ತೆ ತುಂಬಾ ಬದ್ಲಾಗಿದಾರಲ್ಲ, ಯಾಕೆ ಈ ರೀತಿ ಮಾತಾಡ್ತಿದ್ದಾರೆ, ನಾನ್ ಕೇಳಿಲ್ಲ ಅಂದ್ರು ಅದು ಇದು ಅಂತ ಯಾಕ್ ತಂದ್ಕೊಡ್ತಿದ್ದಾರೆ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ ಸ್ವಪ್ನ. ಸ್ವಪ್ನ ಥಿಂಕ್ ಮಾಡು, ಏನೋ ನಡೀತಿದೆ ಇಲ್ಲಿ ಅಂತ ಅವಳಲ್ಲಿ ಅವಳೆ ಅನ್ಕೊಳ್ತಾ ಇರ್ತಾಳೆ. ಇನ್ನ ಕಾವ್ಯ ಅವ್ರ ಗಂಡನ್ ಜೊತೆ ಗೆಟ್ ಟುಗೆದರ್ಗ್ ಹೋಗೋಕೆ ರೆಡಿ ಆಗ್ತಾ ಇದ್ದಂಗೆ ದೇವ್ರ ಹತ್ರ ಬಂದು ಪ್ರಾರ್ಥನೆ ಮಾಡ್ಕೋತಾ ಇರ್ತಾಳೆ. ಅಪ್ಪ ಕೃಷ್ಣ, ನಾನ್ ನಿನ್ನೆ ನಂಬಿದೀನಪ್ಪ, ಈಗ ನನ್ ಜೀವನದಲ್ಲಿ ಏನೇನ್ ನಡಿಬಾರ್ದೋ ಎಲ್ಲ ನಡ್ದೋಗಿದೆ, ಈಗ ಲಾಸ್ಟ್ ಒಂದು ಘಟ್ಟದಲ್ಲಿದ್ದೀನಿ. ಈಗ ವೆನ್ನೆಲಾ ಅನ್ನೋ ಹುಡ್ಗಿ ನಿಜವಾಗ್ಲೂ ಆ ಪಾರ್ಟಿಗೆ ಬರ್ತಾಳಾ? ರಾಜ ಅವ್ರಿಗೆ ಮತ್ತೆ ಅವ್ರಿಗೇನಾದ್ರೂ ಸಂಬಂಧ ಇದ್ಯಾ? ನಿಜವಾಗ್ಲೂ ಅವ್ರಿಬ್ರು ಮದ್ವೆ ಆಗಿದಾರಾ? ಅಥವಾ ನನ್ನ ಹತ್ರ ಹೇಗಾದ್ರೂ ಮಾಡಿ ನನ್ನ ತೊಲಗಿಸ್ಕೋಬೇಕು ಅಂತ ಅವ್ರು ಸುಳ್ಳು ಹೇಳ್ತಿದಾರ ಅನ್ನೋದು ಇವತ್ತೇ ನನಗೆ ಗೊತ್ತಾಗುತ್ತೆ. ಎಲ್ಲ ನಿನ್ಮೇಲೆ ಭಾರ ಹಾಕ್ಬಿಟ್ಟಿದೀನಪ್ಪ. ಇನ್ನ ಈ ಮನೇನ ಬಿಟ್ಟಿ ಹೊರಡೋ ಟೈಮ್ ಸಹ ಇವತ್ತೇ ಬಂದಿದೆ. ಅವ್ರೇನಾದ್ರೂ ನಿಜವಾಗ್ಲೂ ಅವ್ರ ಮದ್ವೆ ಆಗಿದ್ರೆ ನಾನ್ ಇಮಿಡಿಯೇಟ್ಲಿ ಅಲ್ಲಿಂದ ಹಾಗೆ ನಮ್ ತವ್ರ ಮನೆಗ್ ಹೋಗ್ತೀನಿ, ಇಲ್ಲ ಅಂದ್ರೆ ಈ ಮನೆ ಹೊಸ್ಲುನೇ ನಾನ್ ತುಳಿಯಲ್ಲ ಅಂತ ದೇವ್ರ ಹತ್ರ ಬೇಡ್ಕೋತಾ ಇರ್ತಾಳೆ. ಸ್ವರಾಜ್ ಅವ್ರ ಅಜ್ಜಿ ನಿಂತ್ಕೊಂಡು ಅಲ್ಲಿ ಕೇಳಿಸ್ಕೊತಾ ಇರ್ತಾರೆ. ಯಾಕ್ ನನ್ ಮೊಮ್ಮಗಳು ಈ ರೀತಿ ನಿರ್ಧಾರ ತಗೋತಿದ್ದಾಳೆ ಅಂತ ಅನ್ಕೊಳ್ತಾ ಇರ್ತಾರೆ. ಎಲ್ಲ ನಿನ್ ಮೇಲೆ ಭಾರ ಹಾಕ್ತಿದೀನಪ್ಪ, ನೀನೇ ಎಲ್ಲ ನನಗೆ ಇವತ್ತು ಸಂಶಯ ಆಗ್ಲಿ ಉತ್ತರ ಆಗ್ಲಿ ಎಲ್ಲ ನೀನೇ ಕೊಡ್ಬೇಕು ಅಂತ ಬೇಡ್ಕೋತಾ ಇರ್ತಾಳೆ. ನೋಡಿದ್ರೆ ರಾಜ್ ಅವರು ಏನ್ ನಿರ್ಧಾರ, ಅವ್ರು ಯಾರು ಎತ್ತ ಅಂತ ತಿಳ್ಕೊಬೇಕು ಅನ್ನೋ ಕುತೂಹಲದಿಂದ ಕಾವ್ಯ ಈಗ ಅಲ್ಲಿಂದ ಹೊರಡ್ತಾ ಇದ್ದಾಳೆ. ಈಗ ಅವಳು ಅನ್ಕೊಂಡಂಗೆ ನಿಜವಾಗ್ಲೂ ವೆನೆಲಾ ಅಲ್ಲಿಗೆ ಬರ್ತಿದ್ದಾಳ? ರಾಜ್ಗೆ ಮತ್ತೆ ವೆನೆಲಾಗೆ ಇರುವ ಸಂಬಂಧದ ಬಗ್ಗೆ ಅವಳಿಗೆ ನಿಜವಾಗ್ಲೂ ಅರಿವಾಗುತ್ತಾ? ಅವಳಿನ ಮುಂದೆ ನಿರ್ಧಾರ, ಈ ಮನೇಲಿ ನಾನ್ ಇರ್ತೀನಾ ಇಲ್ವಾ, ಇಲ್ಲ ನನ್ ತವ್ರ ಮನೆಗೆ ಹೋಗ್ಬೇಕನ್ನೋ ನಿರ್ಧಾರ ತಗೊಳ್ತಿದ್ದಾಳೆ. ಅವಳು ಅನ್ಕೊಂಡಂಗೆ ಅವರ ಅತ್ತೆ ಮನೇಲಿ ಇರ್ತಾಳ ಅಥವಾ ಅವ್ರ ತವ್ರ ಮನೆಗೆ ಹೋಗ್ತಾಳ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.